Sir ಏನಿಲ್ಲ ಸರ್, ಮನೇಲಿ ಫಸ್ಟ್ ತಾಯಿ ಹೋಗ್ಬಿಟ್ರು. ತಾಯಿ ಹೋಗಿ ಹದಿನೈದು ದಿವಸಕ್ಕೆ ಯಜಮಾನ್ರದ್ದು ಈ ಥರ ಆಯಿತು. ಆ ಶಾಕಲ್ಲಿ ನಮ್ಗೆ ಏನಾಯಿತು ಅಂತ ನಮಗೆ ಗೊತ್ತಿಲ್ಲ, ಏನು ನಡೀತಾ ಇದೆ ಲೈಫಲ್ಲಿ ಅಂತ. ಅದಾದಮೇಲೆ ಅಕ್ಕಂದರು ಭಾವಂದರು ಎಲ್ಲ ಪಾಪ ಬಂದು, ನಾನು ಸ್ನೇಹಿತ ತುಂಬ ನೊಂದ್ಕೊಂಡಿದ್ದೀವಿ, ಆಗ್ತಾಯಿಲ್ಲ ಅಂತ. ನಾಲ್ಕು ಜನದ್ದು ತುಂಬ ಅಟ್ಯಾಚ್ಮೆಂಟ್ ಇತ್ತು. ಈ ಮನೆ ನಾನು ಅವ್ರು ಸೇರಿ ಕಟ್ಟಿದ್ದು. ಇವತ್ತು ಈ ಮನೇಲಿ ಅವರೇ ಇಲ್ಲ ಅನ್ನೋ ನಮಗಿರೋಕ್ಕಾಗ್ತಾಯಿಲ್ಲ, ಅಷ್ಟು ನೋವಲ್ಲಿದ್ವಿ. ಹಂಗಾಗಿ ಅವರೆಲ್ಲ ಅವ್ರ ಮನೆಗೆಲ್ಲ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಬಂದು ಓಡಾಡ್ಕೊಂಡು ಮಾಡ್ತಾಯಿದ್ವಿ. ನಾವಿನ್ನೂ ಈ ಶಾಕಿಂದ ಇನ್ನೂ ಹೊರಗಡೆ ಬಂದಿಲ್ಲ ಸರ್. ನಮ್ಮ ಉಸಿರಿರೋವರೆಗೂ ನಾವು ಬರೋಕ್ಕಾಗಲ್ಲ ಸರ್. ಬಂದಾದಮೇಲೆ ಮನೆಗೆ ಇಪ್ಪತ್ತೊಂಬತ್ತಕ್ಕೆ ಒಂದು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಬೇಕು ಅಂತ ಅರ್ಚಕರು ಹೇಳಿದ್ದಾರೆ, ನಮ್ಮ ದೀಕ್ಷಿತರು ಸರ್. ಹಂಗಾಗಿ ನಾವು ಬಟ್ಟೆಗಳನ್ನ ಅಲ್ಲಿ ಬಿಡಬೇಕಂತೆ, ಹಳೆ ಬಟ್ಟೆಗಳು ಜಗದೀಶ್ ಅವ್ರದ್ದು ಎಲ್ಲ ಯಜಮಾನ್ರದ್ದು. ಹಂಗಾಗಿ ಆ ಬಟ್ಟೆಗಳು ತೆಗೆದು, ಮತ್ತು ಜೂನ್ ತರ್ಡ್ಗೆ ಅವ್ರದ್ದು ಬರ್ಡೇ ಇದೆ, ಅದಕ್ಕೂ ಒಂದು ಪೂಜೆ ಮಾಡಿಸೋಣ, ಅವ್ರಿಗೇನು ಇಷ್ಟವಾದಿದೆಯೋ, ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ಅದೆಲ್ಲ ತೊಗೊಂಡೋಗಿ ಇದು ಮಾಡೋಣ ಅಂದ್ಕೊಂಡು ಬಂದು ವಾರ್ಡ್ರೋಬ್ ತೆಗೆದಾಗ ಬಟ್ಟೆಗಳ ಜೊತೆ ಅದು ಡೆತ್ ನೋಟ್ ಸಿಕ್ತು. ನೋಡಾದ್ಮೇಲೆ ತುಂಬ ನೋವು ಆಯಿತು, ಶಾಕು ಆಯಿತು. ಅವರು ಪಾರ್ಟ್ನರ್ಸ್ ಬಗ್ಗೆ ಬರೆದಿದ್ರು, ಈ ಥರ ಹಿಂಗೆ ಅನ್ಯಾಯ ಆಗಿದೆ. ಮೊದಲು ಯಾವಾಗಲೂ ಒಂದೊಂದು ಸರಿ ಹೇಳೋರು, ನಂಗೆ ತುಂಬ ಟೆನ್ಷನ್ ಕೊಡ್ತಾರೆ, ಕಾಟ ಕೊಡ್ತಾರೆ, ತುಂಬ ಕಿರುಕುಳ ಕೊಡ್ತಾರೆ ಅಂತೆಲ್ಲ. ಬಟ್ ಈ ಮಟ್ಟಕ್ಕಾಗತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಧೈರ್ಯ ಕೊಟ್ಟಿದ್ವಿ, ಇಲ್ಲ ಏನೇ ಇದ್ರೂ ಹಂಚ್ಕೊಳ್ಳಿ, ತಲೆ ಕೆಡ್ಸ್ಕೊಂಬೇಡಿ, ಮೇಂಟೈನ್ ಮಾಡೋಣ ಅಂತ. ಬಟ್ ಈ ಲೆವೆಲ್ಗೆ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಅವ್ರ ಪಾರ್ಟ್ನರ್ ಸುರೇಶು ತುಂಬ ಅವರೇ, ಅವರು ಮತ್ತು ಒಮ್ಮಣ್ಣ. ಸುರೇಶಿಂದ ತುಂಬ ಕಿರುಕುಳ ಆಗಿದೆ ಸರ್. ನನಗೂ ನನ್ನ ಮಗಂಗೂ ಥ್ರೆಟ್ ಇದೆ. ಯಾಕಂದರೆ ಅಷ್ಟು ಸ್ಟ್ರಾಂಗಾಗಿ ಹುಲಿ ಥರ ಇದ್ದಿದ್ದು ನನ್ನ ಗಂಡನ್ನ ಕೊನೆ ಕೊನೆಗೆ ತುಂಬ ಸೈಲೆಂಟ್ ಥರ ಮಾಡಿ ಅವನು ಈ ಲೆವೆಲ್ಗೆ ತೊಗೊಂಬಂದವನು ನಾಳೆ ನನ್ನ ನನ್ನ ಮಗನ ಏನು ಮಾಡ್ತಾನೋ ಗೊತ್ತಿಲ್ಲ. ನಂಗೆ ಅದು ಭಯ ಇದೆ. ಮತ್ತು ಅವ್ರು ಬರ್ದಿರೋದೆಲ್ಲ ನಾನು ವೀಕ್ಷಿಸಿದ ಮೇಲೆ ಅವರಿಂದ ತು ಅವರು ಪಾರ್ಟ್ನರ್ಸಿಂದ ನಮ್ಮ ಹಸ್ಬೆಂಡ್ ಮನ್ಸಿಗೆ ತುಂಬ ನೋವಾಗಿದೆ, ತುಂಬ ಕಿರುಕುಳ ಆಗಿದೆ, ತುಂಬ ಬೇರೆ ಬೇರೆ ಥರ ಫೋರ್ಜರಿ ಮಾಡಿದ್ದಾರೆ.